Hi, ಎಲ್ರಿಗೂ ನಮಸ್ಕಾರ. ಬಿಸಿಲಲ್ಲಿ ಸುತ್ತಾಡಿ ಮನೆಗೆ ಬಂದಾಗ ಆಯಾಸ ಅನ್ನಿಸ್ತಿರುತ್ತೆ ಅಲ್ವಾ? ಅಂಥ ಟೈಮಲ್ಲಿ ಈ ಲಿಂಬು ಶರ್ಬತ್ ಅಥವಾ ಲೆಮನ್ ಜ್ಯೂಸ್ ಕುಡಿದ್ರೆ ಆಯಾಸ ಬೇಗ ಕಡಿಮೆ ಅನಿಸುತ್ತೆ. ಅದಕ್ಕೆ ಇವಾಗ ಲಿಂಬು ಶರ್ಬತ್ ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶುಗರ್ ಸಿರಪ್ ಮಾಡ್ಕೊಳ್ಳೋಕ್ಕೆ 4ರಿಂದ 5 ಸ್ಪೂನ್ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಸಕ್ಕರೆನ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕರಗೋವರೆಗೂ ಬಿಡಿ. 2ರಿಂದ 3 ನಿಮಿಷ ಅಷ್ಟರಲ್ಲಿ ಸಕ್ಕರೆ ಕರಗೋಗುತ್ತೆ. ನಂತರ ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣನ್ನು ಈ ಥರ ನಾವು ಅಂಗೈಯಿಂದ ಪ್ರೆಸ್ ಮಾಡೋದ್ರಿಂದ ನಿಂಬೆಹಣ್ಣಿರುವ ರಸ ಚೆನ್ನಾಗಿ ಬಿಡುತ್ತೆ. ಈ ಥರ ಮಾಡಿ ನೋಡಿ. ನಿಂಬೆಹಣ್ಣನ್ನ ಪ್ರೆಸ್ ಮಾಡಿದಾಗ, ಈ ನಿಂಬೆಹಣ್ಣನ್ನು ಪ್ರೆಸ್ ಮಾಡಿ ನೋಡಿದಾಗ ಈ ಥರ ಮೆತ್ತಗೆ ಅನಿಸುತ್ತೆ. ಇವಾಗ ನಾನು ನಿಂಬೆಹಣ್ಣನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದಲ್ಲದೆ ಕಿಡ್ನಿ ಪ್ರಾಬ್ಲಮ್ ಇರೋರಿಗೂ ಒಳ್ಳೆಯದು. ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಕೂಡ ತಕ್ಷಣಕ್ಕೆ ನೀವು ಮನೇಲಿ ಸುಲಭವಾಗಿ ಕೂಡ ಈ ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ನಿಮ್ಗೆ ತಕ್ಷಣಕ್ಕೆ ಗ್ಯಾಸ್ಟ್ರಿಕ್ ರಿಲೀಫ್ ಆಗುತ್ತೆ. ಇವಾಗ ಶುಗರ್ ಸಿರಪ್ ರೆಡಿಯಾಗಿದೆ. ಇದನ್ನು ನಾನು ತೊಗೊಂಡಿರೋ 2 ಗ್ಲಾಸ್ಗೂ ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಸಕ್ಕರೆ ಯೂಸ್ ಮಾಡೋದ್ರಿಂದ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತಂತ ಹೇಳ್ಬೋದು. ಹಾಗೆ ಚೆನ್ನಾಗಿ ಎರಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಐಸ್ ಕ್ಯೂಬ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಐಸ್ ಕ್ಯೂಬ್ಸ್ ಇಲ್ಲ ಅಂದರೂ ಕೂಡ ನೀವು ಕೋಲ್ಡ್ ವಾಟ್ರನ್ನ ಮಿಕ್ಸ್ ಮಾಡ್ಕೋಬೋದು. ಐಸ್ ಕ್ಯೂಬ್ ಹಾಕ್ಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಯೂಬ್ಸನ್ನು ಯೂಸ್ ಮಾಡ್ಕೋಬಹುದು. ನಂತರ ಇದಕ್ಕೆ ನಾನಿಲ್ಲಿ ಸೋಡಾ ಹಾಕ್ತಾಯಿದ್ದೀನಿ. ನೀವು ಯಾವ ಕಂಪ್ನಿದಾದರೂ ಹಾಕ್ಬೋದು. ನನಗೆ ಈ ಕಂಪ್ನಿದು ಮನೇಲಿತ್ತು, ಅದೇ ಯೂಸ್ ಮಾಡ್ತಾಯಿದ್ದೀನಿ. ಬೇಸಿಗೆ ಟೈಮಲ್ಲಿ ಯಾರಾದರೂ ಗೆಸ್ಟ್ ಬಂದಾಗ ತಕ್ಷಣಕ್ಕೆ ಇದನ್ನು ಈಸಿಯಾಗಿ ಮಾಡಿಕೊಡ್ಬಹುದು. ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಯಾರು ನನ್ನ ಚಾನಲ್ ನೋಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ.
ನೋಡಬಹುದು, ಇವಾಗ ತಂಪು ತಂಪಾದ ಲಿಂಬು ಸೋಡಾ ಅಥವಾ ಲೆಮನ್ ಸೋಡಾ ರೆಡಿಯಾಗಿದೆ. ಇದನ್ನು ತಕ್ಷಣಕ್ಕೆ ಕುಡಿಬೇಕು, ಅಂದರೆ ಟೇಸ್ಟ್ ಸೂಪರ್ ಆಗಿರುತ್ತೆ. ಇನ್ನೊಂದು ಹೊಸ ಅಡುಗೆ ಹೊಸ ರುಚಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ bye. Thank you for watching.